ಸ್ನೇಹಿತರೆ ನಮಸ್ಕಾರ. ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರಗಳಿದೆ. ಅದನ್ನು ನಾವು ಬಿಟ್ಟು ರಾಸಾಯನಿಕ ಮೊರೆ ಹೋಗ್ತಾಯಿದ್ದೀವಿ. ಸ್ನೇಹಿತರೆ, ಇದನ್ನು ಕುಮಾರಿ ಅಂತಾರೆ, ಅಲೋವಿರಾ ಅಂತಾರೆ. ಆಯಾ ಪ್ರಾಂತ್ಯಗಳಲ್ಲಿ ಏನಂತ ಕರೀತಾರೋ ನೀವುಗಳೇ ಇದು ಮಾಡಿ. ಸ್ನೇಹಿತರೆ, ಇದು ಒಂದಲ್ಲ ಎರಡಲ್ಲ, ಅನೇಕ ರೀತಿಯ ಕಾಯಿಲೆಗಳಿಗೆ ಇದು ಮದ್ದಾಗುತ್ತೆ. ಕೂದಲು ಚೆನ್ನಾಗಿ ಬೆಳೆಯೋಕ್ಕೂ, ಡೆಂಡ್ರಫ್ ಹೋಗೋಕ್ಕೂ, ಮಂಕ್ ಹೋಗೋಕ್ಕೂ, ಡೈಜೆಷನ್ಗೆ, ಮತ್ತು ಏನಾದರೂ ಈ ಕ್ಯಾನ್ಸರ್ ಕಾ ಇದ್ದಾಗ ಆ ಗಡ್ಡೆಗಳಿದ್ದರೆ ಕರಗಿಸೋಕ್ಕೆ, ಹೊಟ್ಟೆಯಲ್ಲಿ ಗಡ್ಡೆಗಳು ಕರಗಿಸೋಕ್ಕೆ, ಮತ್ತು ಬಹಿಷ್ಠತೆಯನ್ನು ತೊಂದರೆ ಇದೆ ಅದನ್ನು ನಿವಾರಣೆ ಮಾಡಲಿಕ್ಕೆ, ಒಂದಲ್ಲ ಎರಡಲ್ಲ ಅನೇಕ ಅನೇಕ ಕಾಯಿಲೆಗಳಿಗೆ ಇದು ದಿವ್ಯ ಔಷಧಿ ಇದು. ಆದರೆ ಇದು ಕತ್ತಾಲೆ ಸಂಬಂಧಪಟ್ಟ ಆ ಜಾತಿಗೆ ಸೇರಿದ್ದು. ಆದರೆ ಇದನ್ನು ಡೈರೆಕ್ಟ್ ಸೇವನೆ ಮಾಡೋದ್ರಿಂದ ತೊಂದರೆ ಇಲ್ಲ. ಆದರೆ ತಜ್ಞರ ಒಂದು ಮಾಹಿತಿಯನ್ನು ಪಡೆದು ಅದರ ಮುಖಾಂತರ ಅದನ್ನು ಸೇವನೆ ಮಾಡೋದು ಒಳ್ಳೆಯದು. ಮತ್ತು ಈ ಫೇಸ್ ಪ್ಯಾಕ್ ಅಂತಾರೆ. ಆ ಫೇಸ್ ಪ್ಯಾಕ್ ಅಂದರೆ ಈ ಮಂಕು ಮತ್ತು ಅನೇಕ ರೀತಿಯ ಪಿಂಪಲ್ಸು ಇತ್ಯಾದಿ ಇದ್ದರೆ ಅದನ್ನು ತೊಲಗಿಸ್ಲಿಕ್ಕೆ ಇದನ್ನು ಡೈರೆಕ್ಟಾಗಿ ಮೇಲೆ ಚರ್ಮವನ್ನು ತೆಗೆದುಬಿಟ್ಟು ಆ ಪಲ್ಪ್ ಇದೆ, ಆ ಪಲ್ಪನ್ನು ಸ್ವಲ್ಪ ಕ್ರಷ್ ಮಾಡಿ ಅಪ್ಲೈ ಮಾಡ್ಕೋಬೋದು. ಇದನ್ನು ಒಟ್ಟಿಗೆ ಸೇವನೆ ಮಾಡಬೇಕಂದ್ರೆ ಈ ನೋಡಿ, ಯಾವುದೇ ಕಾರಣಕ್ಕೆ ಈ ಈ ಲೀಫನ್ನು ಯೂಸ್ ಮಾಡಬಾರ್ದು. ಈ ಬಾಟಮ್ ಅಂದರೆ ಬಲ್ತಿರ್ತಕ್ಕಂತಹ ಒಂದು ಲೀಫನ್ನು ಯೂಸ್ ಮಾಡಿ, ಈ ಲೀಫನ್ನು ಯೂಸ್ ಮಾಡಿ. ಇದು ಟೆಂಡರ್ ಸ್ವಲ್ಪ ಟಾಕ್ಸಿನ್ ಜಾಸ್ತಿ ಇರ್ತದೆ, ಇದರಲ್ಲಿ ಕಡಿಮೆ ಇರ್ತದೆ. ನೋಡಿ, ಇದರಲ್ಲಿ ಚೆನ್ನಾಗಿ ಇದು ಈ ಲೀಫ್, ಇಂಥ ಲೀಫನ್ನು ನಾವು ಯೂಸ್ ಮಾಡಬೇಕು. ಇದನ್ನು ಸುಳಿ ಮಾತ್ರ ಎತ್ಕೋಬಾರ್ದು. ಈ ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರಗಳು ಸಿಕ್ಕುವುದರಿಂದ ಅದರ ಒಂದು ಅದನ್ನು ನಾವು ಉಪಯೋಗಿಸ್ಕೊಂಡು ಅನೇಕ ರೀತಿಯ ಕಾಯಿಲೆಗಳನ್ನು ನಾವು ತೊಲಗಿಸ್ಬೋದು ಸ್ನೇಹಿತರೆ. ಆದ್ದರಿಂದ ದಯವಿಟ್ಟು ಇದನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ. ಮುಂದಿನ ಒಂದು ಸಂಚಿಕೆಯಲ್ಲಿ ಇದು ಒಂದೊಂದೇ ರೀತಿಯಲ್ಲಿ ಯಾವ ಕಾಯಿಲೆಯನ್ನು ಯಾವ ಕಾಯಿಲೆಗೆ ಯಾವ ಥರ ಉಪಯೋಗಿಸ್ಬೋದು ಅಂತ ತಿಳಿಸ್ಕೊಡ್ತೀನಿ. ನಮಸ್ಕಾರ ಸ್ನೇಹಿತರೆ.